ಕಲ್ಯಾಣ ಕರ್ನಾಟಕ ಸೇನೆ ಕಲಬುರಗಿ ವತಿಯಿಂದ Karnataka ರಾಜ್ಯದಲ್ಲಿ ಹೆಚ್ಚಾಗುತ್ತಿರುವ ಹೃದಯಘಾತದಿಂದಾಗಿ ಮರಣದ ಸಂಖ್ಯೆ ಹೆಚ್ಚಾಗುತ್ತಿದೆ. ಜಿಲ್ಲಾದ್ಯಂತ ಜನರು ಜಯದೇವ ಹೃದ್ರೋಗ ಆಸ್ಪತ್ರೆಗೆ ಸಾವಿರಾರು ಜನ ಆಗಮಿಸಿ ತಪಾಸಣೆ ಮತ್ತು ಚಿಕಿತ್ಸೆಗೆ ಆಗಮಿಸುತ್ತಿದ್ದು, ರೋಗಿಗಳ ಸಂಖ್ಯೆ ಹೆಚ್ಚಾಗಿ ಚಿಕಿತ್ಸೆ ದೊರೆಯುತ್ತಿಲ್ಲ. ಹಾಗಾಗಿ ಆರೋಗ್ಯ ಸಿಬ್ಬಂದಿಗಳ ಕೊರತೆ ಇದ್ದಲ್ಲಿ ಕಲಬುರಗಿ ನಗರದಲ್ಲಿ ಈಗಾಗಲೇ ತರಬೇತಿ ಪಡೆದ ನರ್ಸುಗಳು, ವೈದ್ಯರು, ಆರೋಗ್ಯ ಸಿಬ್ಬಂದಿಗಳು ಇರುವುದರಿಂದಾಗಿ ಇವರನ್ನು ಆಯಾ ಹುದ್ದೆಗಳಿಗೆ ಶೀಘ್ರವಾಗಿ ಭರ್ತಿ ಮಾಡಬೇಕು. ಇಲ್ಲವೇ ಹುದ್ದೆಗಳ ಭರ್ತಿಗಾಗಿ ಟೆಂಡರ್ ಕರೆದು ಇಲ್ಲಿನ ಸ್ಥಳೀಯರಿಗೆ ಮೊದಲ ನೇಮಕಕ್ಕೆ ಅವಕಾಶ ಒದಗಿಸಿಕೊಡಬೇಕೆಂದು ಕಲ್ಯಾಣ ಕರ್ನಾಟಕ ಸೇನೆ ಕಲಬುರಗಿ ಸಂಸ್ಥಾಪಕ ಅಧ್ಯಕ್ಷರಾದ ದತ್ತು ಹಯ್ಯಳ್ಕರ್ ಹಾಗೂ ರಮೇಶ್ ಬಿದರ್ಕರ್ ರಾಜ್ಯ ಗೌರವ ಅಧ್ಯಕ್ಷರು ಆಗ್ರಹಿಸಿದ್ದಾರೆ.
ಇತ್ತೀಚೆಗೆ ರಾಜ್ಯದಲ್ಲಿ ಹೃದಯಾಘಾತದ ಒಂದು ಮಹಾಮಾರಿ ಬಹಳ ಎಲ್ಲ ಕಡೆಯೂ 20 ವರ್ಷದ ಹುಡುಗರಿಗೆ ಸಹ ಹೃದಯಾಘಾತ ಬರ್ತಕ್ಕಂಥ ಒಂದು ದೊಡ್ಡ ಘಟನೆಗಳು ನಡೀತಾ ಇವೆ. ಹಾಗಾಗಿ ಈ ಕಡೆ ಆರೋಗ್ಯ ಮಂತ್ರಿಗಳು ತುಂಬ ಗಮನ ಹರಿಸಬೇಕು. ಯಾಕಪ್ಪ ಅಂತಂದರೆ ಪ್ರತಿ ಹಳ್ಳಿಗಳಿಂದ ಇಲ್ಲಿ ಜಯದೇವ್ ಹಾಸ್ಪಿಟಲ್ಗೆ ಬರ್ತಾರೆ. ಒಂದು ದಿನಾಲು ಸಂಜೆವರೆಗೂ ನಿಂತರು ಒಂದೊಂದು ಸಾರಿ 4 4 3 3 ತಾಸಾಗುತ್ತೆ ಒಂದು ಚಿಟ್ಟಿ ತೊಗೊಳ್ಬೇಕಾದ್ರೆ ಅವರು ಭಾಳ ಕಷ್ಟ ಆಗಕತ್ತೈತೆ. ಹಾಗಾಗಿ ಈಗ ನಾವೇನು ಇವತ್ತು ಈ ಒಂದು ಪ್ರೆಸ್ ಮೀಟ್ ಏನು ಮಾಡ್ತಾಯಿದ್ದೀವಿ, ಇದು ಆರೋಗ್ಯ ಮಂತ್ರಿಗಳ ಗಮನ ಕೊಡಬೇಕು. ಯಾಕಪ್ಪ ಅಂತಂದರೆ ಪ್ರತಿಯೊಂದು ಕಡೆ ಈಗ ನೋಡಿರಿ, ನಮ್ಮ ಕೇಂದ್ರ ನಮ್ಮ ಇದರಲ್ಲಿ ಬಡಾವಣೆಗಳಲ್ಲಿ ಒಂದು ಆರೋಗ್ಯ ಕೇಂದ್ರಗಳಿರ್ತವೆ. ಆ ಕೇಂದ್ರಗಳಿಗಾಗಲಿ, ಹಳ್ಳಿಗಳ ಒಂದು ಆರೋಗ್ಯ ಕೇಂದ್ರಗಳಿಗಾಗಲಿ ಒಬ್ಬೊಬ್ಬ ಒಳ್ಳೆ ಡಾಕ್ಟರ್ನ ನೇಮಿಸಬೇಕು. ಯಾಕಪ್ಪ ಅಂತಂದರೆ ಡಾಕ್ಟರ್ಗಳದ್ದು ತುಂಬ ಕೊರತೆ ಇದೆ ಅಂತ ಅನ್ನಿಸ್ತಾ ಇದೆ. ಯಾಕಪ್ಪ ಅಂತಂದರೆ ಅಲ್ಲಿಂದ ಒಬ್ಬ ಪೇಷಂಟ್ ತೊಗೊಂಬಂದು ಇಲ್ಲೊಂದು ಚಿಟ್ಟಿ ಮಾಡಿ ಒಳಗಡೆ ತೊಗೊಂಡು ಹೋಗೋ ತನಕ ಭಾಳ ಕಷ್ಟ ಆಗ್ತಿದೆ. ಯಾಕಂದರೆ ನಾವು ಇತ್ತೀಚೆಗೆ ಒಂದು 2 ದಿನದ ಹಿಂದೆ ನಮ್ಮ ಅಧ್ಯಕ್ಷರು ನಾವೆಲ್ಲ ಅಲ್ಲಿ ಹಾಸ್ಪಿಟ್ಲ್ಗೆ ಹೋಗಿದ್ದೆವು. ಅದು ಆಗದೆ ನಮ್ಮ ಈ ಸಂಸ್ಥಾಪಕ ಅಧ್ಯಕ್ಷರಾದ ದತ್ತು ಅಯ್ಯಳ್ಕರ್ ಅವ್ರಿಗೂ ಸಹ ಈ ಒಂದು ಹೃದಯ ಪ್ರಾಬ್ಲಮ್ ಆಗಿತ್ತು. ಅವರಿಗೂ ಅವರು ಒಂದು 10 ನಿಮಿಷ ಹೆಚ್ಚು ಕಮ್ಮಿ ಆಗಿದ್ರೆ ಅವರಿಗೆ ತೊಂದರೆ ಆಗಿತ್ತು. ಅಂಥ ಒಂದು ಘಟನೆಗಳು ನಾವು ದಿನಾಲು ದಿನಾಲು ನೋಡ್ತಾ ಇದ್ದೀವಿ. ದಯವಿಟ್ಟು ಆ ಕಡೆ ಸ್ವಲ್ಪ ಜಾಸ್ತಿ ಗಮನ ಹರಿಸಿ ಆರೋಗ್ಯ ಮಂತ್ರಿಗಳು ಪರಿಹಾರ ಆದಷ್ಟು ಏನಪ್ಪ ಅಂತಂದರೆ ಎಲ್ಲ ಆರೋಗ್ಯ ತಪಾಸಣೆ ಮಾಡ್ತಕ್ಕಂಥವ್ರು ಎಲ್ಲರೂ ರೆಡಿಯಾಗಿರ್ಬೇಕಲ್ಲಿ. ಯಾಕಪ್ಪ ಅಂತಂದರೆ ಹೃದಯಾಘಾತ ಬಂದಿದ್ದಾಗ ಚಿಟ್ಟಿ ತೊಗೊಂಡು ಅವ್ರನ್ನ ಒಳಗೆ ಕರ್ಕೊಂಡೋಗಿ ತೋರಿಸೋ ತನಕ ಏನಾಗುತ್ತೆ ಅನ್ನೋ ಆತಂಕ ಭಯನೂ ಇರುತ್ತೆ. ಅಂದರೆ ಫಸ್ಟ್ ಏಡ್ ಅಂತೇನಿರುತ್ತಲ್ಲ, ಅದು ತಮ್ಮ ತಮ್ಮ ಒಂದು ಹಳ್ಳಿಗಳಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಒಳ್ಳೊಳ್ಳೆ ಡಾಕ್ಟರ್ ನೇಮಿಸ್ಬೇಕಂತ ನಾವು ಈ ಮೂಲಕ ಕೇಳ್ಕೊಳ್ತಾ ಇದ್ದೀವಿ.
ಇವತ್ತು ವಿಶೇಷ ನಾವು ಒಂದು ಸುದ್ದಿಗೋಷ್ಠಿ ಬಂದ ವಿಶೇಷ ಏನಪ್ಪ ಅಂದರೆ, ಮನಸ್ಸಿಗೆ ಭಾಳ ನೋವಾದಂಥ ದುಃಖ ಸಂಗತಿ ನಮಗೆ. ಯಾಕಂದರೆ ನಾನು ಇತ್ತೀಚೆಗೆ ಎಲ್ಲ ಕಡೆ ಮಾಧ್ಯಮದಲ್ಲಿ ನೋಡ್ತಾ ಇದ್ದೀನಿ, ಹೃದಯದಿಂದ ಭಾಳಷ್ಟು ಚಿಕಿತ್ಸೆಗೆ ಒಳಗಾಗಿ ಭಾಳಷ್ಟು ಜನ 40ರಿಂದ 47 ವರ್ಷ ಅಥವಾ 20-25 ವರ್ಷದ ಜನಗಳು ಭಾಳಷ್ಟು ಇವತ್ತು ಮೃತಪಡಕತ್ತಾರೆ. ಇವತ್ತು ನನಗೂ ಕೂಡ ಆದಾಗ ನಾನು ನಮ್ಮ ಏರಿಯಾ ಬಂದ್ಬಿಟ್ಟು ತಾರ್ಫೈಲಲ್ಲಿ ದೊಡ್ಡ ಒಂದು ಹಾಸ್ಪಿಟ್ಲ್ ಇದೆ. ಹಾಸ್ಪಿಟಲ್ಲು ಭಾಳಷ್ಟು ಒಂದು 20 ವರ್ಷದಿಂದ ಮಾಡಿದ್ದಾರೆ. ಅಲ್ಲಿ ನಾವು ನನ್ನ ಸ್ವಲ್ಪ ಎದೆ ಬ್ಯಾನೆ ಆದಾಗ ಹೋಗಿದ್ದೆ. ಅಲ್ಲಿಗೆ ಹೋದಾಗ ಒಬ್ಬರೇ ಒಂದು ಇಬ್ಬರು ಇದ್ದರು. ಅವರೆಲ್ಲ ತಮಾಷೆ ಮಾಡ್ಕೊತ ಮಜವಾಗಿ ಕುಂತಿದ್ರು. ನಾನು ಹೋದೆ, ಸ್ವಲ್ಪ ಚಿಕಿತ್ಸೆ ಮಾಡ್ಬೇಕಮ್ಮ ನಾವು ಅಂದಾಗ, ಏ ಇಲ್ಲೆಲ್ಲ ಆಗಲ್ರಿ, ಇಲ್ಲಿ ನಮಗೆ ಏನು ಸಾಮಾನಿಲ್ಲ ಏನಿಲ್ಲ, ನೀವು ಜಯದೇವಕ್ಕೆ ಹೋಗ್ರಿ ಅಂದರು. ನಾನಂದೆ, ಇಲ್ಲಿ ಹಾಸ್ಪಿಟ್ಲ್ ನೇಮಕ ಮಾಡಿದ್ದು ಏರಿಯಾ ಏರಿಯಾಕ್ಕೆ ಯಾಕಂದ್ರೆ ಯಾವುದನ್ನ ತೊಂದರೆ ಆದಾಗ, ಹೆಲ್ತ್ ತೊಂದರೆ ಆದಾಗ ಸಲುವಾಗಿ ಮಾಡಿರ್ತಾರೆ. ಬಟ್ ಇವರು ನಾವು ಇಲ್ಲಿ ಜಾಸ್ತಿ ರಾತ್ರಿ ಆಗಲಿ ಬೆಳಗ್ಗೆ ಆಗಲಿ ಮತ್ತು ರಾತ್ರಿ ಹೊತ್ತಲ್ಲಿ ಇದೆಲ್ಲ ಹೃದಯ ನೋವು ಆದರೆ ನಾವು ಎಲ್ಲಿಗೆ ಹೋಗ್ಬೇಕು? ಜೇಮ್ಸ್ಗೆ ಹೋಗ್ಬೇಕನ್ನಂತರ ಇಡೀ ಕಲಬುರಗಿ ಜಿಲ್ಲೆಯಲ್ಲಿ ತಾಲೂಕಾ ಲೆವೆಲು, ಗ್ರಾಮ ಲೆವೆಲು, ನಗರ ಲೆವೆಲ್ನಲ್ಲಿ ನಾನು ನೋಡೋಂಥ ಹಾಸ್ಪಿಟ್ಲ್ಗಳು ಭಾಳಷ್ಟು ಇವ್ರು ನೇಮಕ ಮಾಡಿದ್ದು ಒಂದು 20 ವರ್ಷ ನೇಮಕ ಮಾಡಿ ಹಾಸ್ಪಿಟ್ಲ್ಗಳು ಅವ್ರಿ. ನಾವಂತೀವಿ ಅವವು ಏರಿಯಾ, ಅವ್ಯಾವ ಜಿಲ್ಲೆ, ಅವ್ಯಾವ ತಾಲೂಕು, ಅವು ಗ್ರಾಮದಲ್ಲಿ ಇದ್ದಂಥ ನೀವು ಹಾಸ್ಪಿಟ್ಲು ಕರೆಕ್ಟಾಗಿ ಅದನ್ನು ನಡ್ಸ್ಕೊತ ಹೋಗಿದರೆ ಇವತ್ತು ಯಾರು ಜನ ನಮ್ಮ ಜಗದೇವಕ್ಕೆ ಬಂದು ಚಿಕಿತ್ಸೆ ಪಡ್ಕೋಬೇಕಂತ ಅವಶ್ಯಕತೆ ಇರ್ತಿಲ್ಲ. ಯಾಕಂದರೆ ಇವರು ಅಲ್ಲಿ ಯಾವುದೂ ಸೌಲಭ್ಯ ಇರ್ಲಾರ್ದ ಮಟ್ಟಿಗೆ ಅಲ್ಲಿ ಬ್ಲಡ್ ಟೆಸ್ಟಿಂಗ್ ಇರೋಂಗಿಲ್ಲ, ECG ಇರೋಂಗಿಲ್ಲ, ಈಕೋ ಇರೋಂಗಿಲ್ಲ. ಅವೆಲ್ಲ ಅಲ್ಲಿ ಇದ್ರೆ ಇಲ್ಲಿಗೆ ಬರೋ ಅವಶ್ಯಕತೆ ಅವ್ರು ಇಲ್ಲ. ಇವ್ರು ನೆಗ್ಲೆಕ್ಟ್ ಏನು ಮಾಡ್ತಿದ್ರು ಅಂತಂದರೆ, ನಮ್ಮ ಕಲಬುರಗಿ ಜಿಲ್ಲೆಯ ನಮ್ಮ ಪ್ರಿಯಾಂಕ ಸಾಹೇಬ್ರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ ನಾನು, ಹಾಗೂ ಜಿಲ್ಲೆಯ ಜಿಲ್ಲಾ ಅಧಿಕಾರಿಗಳಿಗೆ ಹೇಳಕ್ಕೆ ಇಷ್ಟಪಡ್ತೀನಿ, ನಮ್ಮ DHO ಸಾಹೇಬ್ರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ ನಾನು.